ಶಂಭುಲಿಂಗೇಶ್ವರನಿಗೆ ವಿಶೇಷ ಪೂಜೆ. ಭೀಮನ ಅಮಾವಾಸ್ಯೆಯ ಪ್ರಯುಕ್ತ ಮಂಡ್ಯ ಜಿಲ್ಲೆಯ ಶ್ರೀರಂಗಪಟ್ಟಣದಲ್ಲಿ ನೆಲೆಸಿರುವ ಶ್ರೀ ಶಂಭುಲಿಂಗೇಶ್ವರನಿಗೆ ವಿಶೇಷ ಪೂಜೆ ಸಲ್ಲಿಸಲಾಯಿತು. ಇನ್ನು ಭೀಮನ ಅಮಾವಾಸ್ಯೆಯ ಪ್ರಯುಕ್ತ ಶಂಭುಲಿಂಗೇಶ್ವರ ದೇವಾಲಯಕ್ಕೆ ರಾಜ್ಯದ ವಿವಿಧ ಭಾಗಗಳಿಂದ ಸಾವಿರಾರು ಭಕ್ತರು ಆಗಮಿಸಿ ದೇವರಿಗೆ ವಿಶೇಷ ಪೂಜೆ ಸಲ್ಲಿಸಿ ಆಶೀರ್ವಾದ ಪಡೆದರು. ಇನ್ನು ಬಸಪ್ಪನಿಗೆ ಪೂಜೆ ಸಲ್ಲಿಸಿ ಬಸಪ್ಪನ ಆಶೀರ್ವಾದ ಪಡೆದು ತಮ್ಮ ಇಷ್ಟಾರ್ಥಗಳನ್ನು ಬೇಡಿಕೊಂಡರು. ಇನ್ನು ಇದೇ ವೇಳೆ ದೇವಾಲಯದಲ್ಲಿ ವಿವಿಧ ಧಾರ್ಮಿಕ ಕಾರ್ಯಕ್ರಮಗಳನ್ನು ನಡೆಸಲಾಯಿತು. ಬೆಳಗ್ಗೆ 5 ಗಂಟೆಯಿಂದ ಸಂಜೆ 6 ಗಂಟೆಯವರೆಗೂ ದೇವಾಲಯದಲ್ಲಿ ವಿವಿಧ ಧಾರ್ಮಿಕ ಕಾರ್ಯಕ್ರಮಗಳನ್ನು ನಡೆಸಿ ಶಂಭುಲಿಂಗೇಶ್ವರನಿಗೆ ವಿಶೇಷ ಹೋಮ, ಹವನ, ಯಜ್ಞ ಸೇರಿದಂತೆ ವಿವಿಧ ಧಾರ್ಮಿಕ ಕಾರ್ಯಕ್ರಮಗಳನ್ನು ನಡೆಸಲಾಯಿತು. ಇನ್ನು ದೇವಾಲಯ ಆವರಣದಲ್ಲಿ ಭಕ್ತಾದಿಗಳಿಂದ ಅನ್ನದಾಸೋಹ ನಡೆಸಲಾಯಿತು. ಇನ್ನು ಇದೇ ವೇಳೆ ಸಾವಿರಾರು ಭಕ್ತರು ದೇವರಿಗೆ ವಿಶೇಷ ಪೂಜೆ ಸಲ್ಲಿಸಿ ತಮ್ಮ ಇಷ್ಟಾರ್ಥಗಳನ್ನು ಬೇಡಿಕೊಂಡರು.
ಹಣ್ಣು ಹಂಪಲನ್ನು ತುಂಬಬೇಕು, ನೀನ್ ಕೀರ್ತಿ ಅಂಟಬೇಕು. ಫಸ್ಟ್ ಭಕ್ತರು ಕಷ್ಟಪಡಿ, ನೀನ್ ಕೇಳಕ್ ಹೋಗ್ಬಾರ್ದು. ಫಸ್ಟ್ ಹೇಳ್ಬೇಕು ಸಂತೋಷದಲ್ಲಿ ಪಾತ್ ಹೋಗಿ ತಾಪ ಅಂದ್ಬಿಟ್ಟು ನಾವು ಮಾತಾಡೋದಲ್ಲ. ಬಿಡಪ್ಪ, ಆಯ್ತು. ಆಯ್ತು. ತಾಪ ಸಂತೋಷ ತಾಪ. ಆಯ್ತು.
ತುಂಬ ವಿಶೇಷ ಅಂತ ನಾನು ಭಾವಿಸ್ದೆ ಅವತ್ತಿಂದ. ಆದ ರೀತಿಯಿಂದ ಇದು ಒಳ್ಳೆ ವಿಶೇಷನೇ ಸರ್. ಇದರಲ್ಲಿ ಅತಿ ವಿಶೇಷನೇ ಇದೆ ಇದಕ್ಕೆ.
ಒಂದು ನಿಮಿಷ ಸರ್.
ನಾವು ಕೂಡುಕುಬೇರು ಸರ್. ಇಲ್ಲಿ ನಮ್ಮ ಹೆಸರು ಕಾಶಿ ವಿಶ್ವನಾಥ್ ಅಂತ. ಇಲ್ಲಿ ಶಂಭುಲಿಂಗೇಶ್ವರ ಅಂತ 3 ವರ್ಷದಿಂದನೂ ಬರ್ತಾ ಇದ್ದೀವಿ. ನಮ್ಗೆ ಒಳ್ಳೇದಾಗೈತೆ. ಬಂದು ಸನ್ನಿಧಿಗೆ ಅಮಾವಾಸ್ಯೆ ಹುಣ್ಣಿಮೆಗೆಲ್ಲ ಬಂದು ಇಲ್ಲಿ ಪ್ರಸಾದ ಸಿಗುತ್ತೆ. ಕೈ ಮುಕ್ಕೊಂಡು ನಾವು ಏನು ಅನ್ಕೊಂತೀವೋ ಅದು ಆಗ್ತೈತೆ.
ಎಷ್ಟು ವರ್ಷದಿಂದ ಬರ್ತಾ 3 ವರ್ಷದ.
3 ವರ್ಷದಿಂದ ಬರ್ತಾ
ಯಾವುದಕ್ಕೆ ವಿಚಾರಕ್ಕೆ ಬಂದಿದ್ರಿ ನೀವು ಇಲ್ಲಿ?
ನಾವು ಜಮೀನು ವಿಚಾರಕ್ಕೆ ಬಂದಿದ್ದೀವಿ. ಆಮೇಲೆ ಮನೆದು ಕಟ್ಟಬೇಕು ಅಂತ ಅಂದ್ವಿ. ಮನೆದು ಒಂದು ಸ್ವಲ್ಪ ಅದು ಕೆಲಸ ಆಗೈತೆ. ನಾವು ಒಟ್ಟಿನಲ್ಲಿ ನಮಗೆ ಹುಷಾರಿರ್ಲಿಲ್ಲ, ಅವಾಗೂ ಬಂದಿದ್ದೋ, ಅದು ಒಳ್ಳೇದಾಗೈತೆ. 3 ವರ್ಷದಿಂದನೂ ಬರ್ತಾ ಇದ್ದೀವಿ, ಈಗಲೂ ಕಂಟಿನ್ಯೂ ಮಾಡ್ತಾ ಇದ್ದೀವಿ.
ಈ ಸನ್ನಿಧಿಲಿ ಒಳ್ಳೇದಾಗಿದೆ?
ಒಳ್ಳೇದಾಗಿದೆ.
ಎಲ್ಲ ಸಕ್ಸಸ್ ಆಗಿದೆಯಾ?
ಸಕ್ಸಸ್ ಆಗಿದೆ.
ನಾವು ವಿಜಯನಗರ ಮೈಸೂರಿಂದ ಬಂದಿರೋದು ಸರ್. ಏನಂತ ಹೇಳಿದ್ರೆ, ಇಲ್ಲಿಗೆ ಬಂದಮೇಲೆ ನಮಗೆ ತುಂಬಾ ಒಳ್ಳೆಯದಾಗಿದೆ. ನನಗೆ ನನ್ನ ಮಕ್ಕಳಿಗೆ ಇವಾಗ 15 ದಿನದಲ್ಲಿ ತುಂಬಾ ಹುಷಾರಿರಲಿಲ್ಲ. ನನ್ನ ICU ಹೋಗಿದ್ಲು. ಡಾಕ್ಟ್ರು ಏನೂ ಭರವಸೆ ಕೊಟ್ಟಿರಲಿಲ್ಲ, ಭರವಸೆ ಏನೂ ಕೊಟ್ಟಿರಲಿಲ್ಲ.
ಸ್ವಲ್ಪ ಜೋರಾಗಿ ಮಾತಾಡಿ.
ಅಂಥದ್ರಲ್ಲಿ ನನ್ನ ಗಂಡ, ನಮ್ಮ ಅಕ್ಕ ತೋರಿಸಿದ್ದು ಕ್ಷೇತ್ರ. ಇಲ್ಲಿಗೆ ಬಂದು ನನ್ನ ಗಂಡ, ನಮ್ಮ ಮಾವನವರು ಇಲ್ಲಿಗೆ ಬಂದು ಇವರು ಹುಣ್ಣಿಮೆ ಆದಮೇಲೆ ಅವಳು ಚೆನ್ನಾಗಿ ಹಾಗೆ ಅವಳೇ ಆಗಿ ಮಾತಾಡ್ತಾಳೆ, ಇದು ಮಾಡ್ತಾಳೆ ಅಂದಾಗ ಅದು ತಕ್ಕನಂಗೆ ಆಗಿದೆ.
ಕ್ಷೇತ್ರ ತರಿಸ್ಕೋತೀನಿ ನಾನು.
ಅದೇ ಶಕ್ತಿಗೆ
ICU ರೂಮಲ್ಲಿ ಇದು ಇದ್ರ ಅಂತ ಹೇಳ್ತಾರಲ್ಲ, ಎಷ್ಟು ದಿನದಲ್ಲಿ ಒಳ್ಳೇದಾಯ್ತು ನಿಮಗೆ?
5 ದಿನ ICUನಲ್ಲಿದ್ದರು. 2 ದಿನ ಆದಮೇಲೆ ಇಲ್ಲಿಗೆ ಬಂದರು.
5 ದಿನದ.
ಅವಳು ನೆಕ್ಸ್ಟ್ ದಿನನೇ ಮಾತಾಡಿದ್ಲು, ಅವಳು ಮೂರನೇ ದಿನನೇ ಮಾತಾಡಿದ್ಲು.
ಎಷ್ಟು ದಿನ ಮಾತಾಡೋದು? ಡಾಕ್ಟ್ರು ಏನಾರು ಹೇಳಿದ್ರ ಉಳಿತಾರ ಏನಾದ್ರು ಇದಾಯಿತು ಅಂತ ಹೇಳಿದ್ರ ಏನಾರು ಡಾಕ್ಟ್ರು?
ಡಾಕ್ಟ್ರು ಹೇಳಿದರು, ಆದರೆ ತೀರಾ ಇದಾಗ್ತಾ ಇದೆ, ಬೇರೆ ICU shift ಮಾಡ್ತೀವಿ ಅಂತ ಹೇಳಿದ್ರು.
ಹಾಂ,
ಆಗ ನಮ್ಮ ಮಾವ, ನಮ್ಮ ಮನೆಯವರು ಬಂದು ಇಲ್ಲಿಗೆ ಬಂದು ಅದಕ್ಕೆ ಈ ನಿಂಬೆಹಣ್ಣು ಇದು ತಗೊಂಡೋಗಿ ಅವಳೇ ಎದ್ದೊಳ್ತಾಳೆ, ಅವಳೇ ಮಾತಾಡ್ತಾಳೆ ಅಂದಾಗ ಶನಿವಾರ ಸೇರಿಸಿದ್ದು.
ಓಕೆ.
ಅವಳು ಶನಿವಾರ ಭಾನುವಾರ ಮಾತಾಡಲಿಲ್ಲ, ಸೋಮವಾರ ಅವಳೇ ಮಾತಾಡ.
ಹಾಂ, ಈಗ ಸನಿ.
ನನ್ನ ಮಗನು ಮಗ ಇಬ್ಬರೂ ಹಾಕಿದ್ರು ಐಸಿಯು.
ಓಕೆ, ಈಗ ಒಳ್ಳೇದಾದ್ಮೇಲೆ ನೀವು ಏನು ಕೋರಿಕೆ ನಡೆಸ್ತಾ ಇದ್ದೀರಾ ಇಲ್ಲಿಗೆ?
ಇಲ್ಲಿಗೆ ನಮ್ಮ ಮನೆಯವರು ಇಲ್ಲಿಗೆ ರೋಡ್ ಮಾಡಿಸ್ತೀವಿ ಅಂತ ಅಂದ್ಕೊಂಡು ರಸ್ತೆ ಮಾಡಿಸ್ತೀವಿ.
ರೋಡ್ ಮಾಡಿಸ್ತೀನಿ ಅಂತ. ಇವತ್ತು ಅದಕ್ಕೆ ಗುದ್ಲಿ ಪೂಜೆ ಮಾಡಿದ್ದ?
ಹೌದು, ಅದಕ್ಕೆ ಗುದ್ಲಿ ಪೂಜೆ ಮಾಡಿ ನನ್ನ ಮಕ್ಕಳಿಗೆ ತುಂಬಾ ಒಳ್ಳೆಯದಾಗಿದೆ.
ನಿಮ್ಮ ಮಕ್ಕಳಿಗೆ ಒಳ್ಳೇದಾಗಕ್ಕೆ ಗುದ್ಲಿ ಪೂಜೆ ಮಾಡ್ತೀವಿ. ಹಾಂ ಹಾಂ,
ಅಷ್ಟೇ ಶಕ್ತಿ ಇದೆ. ಅವರು ಗುಡ್ಡಪ್ಪ ಅವರು ಏನನ್ನೂ ಇದು ಮಾಡಲ್ಲ. ಬಾಯಿ ನಿಮ್ಮ ಕೈಲಿ ಏನಾಗುತ್ತೆ ಒಂದು ಎಣ್ಣೆ ತಂದು ಹಾಕಿ ಅಷ್ಟು ಸಾಕು ಭಗವಂತ ಅಂತ. ಅದೇ ರೀತಿ ನನ್ನ ಮಕ್ಕಳನ್ನು ಇವತ್ತು ಉಳಿಸ್ಕೊಟ್ಟಿದ್ದಾರೆ.
ಸರಿ ಮೇಡಮ್, thank you.
ಹೆಸರು ಮಂಜುನಾಥ್ ಅಂತ. ನಮಸ್ಕಾರ. ನನ್ನ ಮಕ್ಕಳು ತುಂಬ ಕ್ರಿಟಿಕಲ್ ಇತ್ತು. ಆದಿತ್ಯ ಹಾಸ್ಪಿಟಲಲ್ಲಿ ಏನು ಮಾಡಿದ್ರು, ಇನ್ನೊಂದು ತುಂಬ 80% ಕಷ್ಟ ಅಂತ ಹೇಳಿದ್ರು. ನಾವು ಗುಡ್ಡಪ್ಪ ಅವ್ರನ್ನ ಬಂದು ನೋಡಿದ್ರು, ದೇವ್ರ ದರ್ಶನ ಮಾಡಿ ಅವ್ರು ಹೇಳಿದ್ರು ಇನ್ನೊಂದು 2 ದಿವಸದಲ್ಲಿ ಗುಣಮುಖ ಆಗುತ್ತೆ ಅಂತ. ಅದೇ ರೀತಿ ಆಯಿತು. ಅದಕ್ಕೆ ನನಗೆ ತುಂಬ ಸಂತೋಷ ಆಗಿ ನಾನು ರಸ್ತೆಗೆ ಗುದ್ಲಿ ಪೂಜೆ ಇವತ್ತು ಪೂಜೆ ಮಾಡ್ತೀನಿ
ಸರ್, ರಸ್ತೆ ಎಷ್ಟು ದಿನದಲ್ಲಿ ಕಂಪ್ಲೀಟ್ ಆಗುತ್ತೆ?
ಸರ್. ಒಂದು 15 ದಿವಸ ಕಂಪ್ಲೀಟ್ ಮಾಡ್ತೀವಿ.
15 ದಿವಸದಲ್ಲ. ಒಳ್ಳೇದಾಗಕ್ಕೆ ನೀವು ಗುದ್ಲಿ ಪೂಜೆ ಮಾಡಿದ್ರೆ.
ಒಳ್ಳೆಯದಕ್ಕೆ ಇಚ್ಛೆಯಿಂದ, ಭಗವಂತನ ಇಚ್ಛೆಯಿಂದ ಮಾಡ್ತೀವಿ.
ಹಾಂ, ಸರಿ ಸರ್.
ಅಲ್ಲಿ ಜನಗಳು ಬರ್ತಾರಲ್ಲ, ದಾರಿಯಲ್ಲಿ ಬದಿಯೆಲ್ಲ ಇದೆ. ನಮಗೆ ಅದ್ರ ಬಗ್ಗೆ ನೋಡ್ಬಿಟ್ಟು ನಮಗೂ ಒಂದು ನಾಲ್ಕು ಜನಕ್ಕೆ ಉಪಯೋಗ ಆಗಲಿ ಅಂತ ನಾವು ಒಂದು ಒಳ್ಳೆಯ ಕಾರ್ಯ ಮಾಡೋಣ, ನಾಲ್ಕು ಜನ ಬದಿಯಲ್ಲಿ ತುಳ್ಕೊಂಡು ಹೋಗೋದು ಬೇಡ ಅಂತ ನಾವು ಏನೋ ದೇವ್ರ ಸನ್ನಿಧಿಯಲ್ಲಿ ಮಾಡ್ತಾಯಿದ್ದೀವಿ ಅಷ್ಟೇ.
ನಮ್ಮಗು ಹೆಂಗ್ ಮಲಗಿದ್ದು ಇವತ್ತು ನಿಂತಿರೋದೇ ಸಾಕ್ಷಿ ಸರ್.
ನಮಸ್ಕಾರ.
ನಮ್ಮ ಹೆಸರು ತ್ಯಾಗರಾಜ್ ಅಂದ್ಬಿಟ್ಟು, ಶಂಭುಲಿಂಗೇಶ್ವರ ದೇವಸ್ಥಾನ ಅರ್ಚಕರು. ಈ ಶಂಭುಲಿಂಗೇಶ್ವರ ಗ್ರಾಮದಲ್ಲಿರ್ತದೆ. ಆ ಸ್ವಾಮಿ ಇಲ್ಲಿ ನೆಲ್ಗೊಂಡ್ಬೇಕಂತ ನಮ್ಮ ಸ್ವಪ್ನ ರೂಪದಲ್ಲಿ ಗೋಚರಿಸ್ತಾ ಇರ್ತಾರೆ. ಆವಾಗ ಒಂದು ಪುಟ್ಟ ಗುಡಿಸಲಾಕಿ ಈ ಸನ್ನಿಧಿಯಲ್ಲಿ ಸ್ವಾಮಿ ನೆಲ್ಗೊಂಡ್ತಾರೆ. ನೆಲ್ಗೊಂಡೊಂದು ಒಂದೂವರೆ ತಿಂಗಳಿಗೆ ಸ್ವಾಮಿ ಬಸವಪ್ಪನವರು ಶಿವನ ವರಪುತ್ರದಲ್ಲಿ ಹೊರಸ್ಥಾನದಲ್ಲಿ ಸ್ವಾಮಿ ನಂದಿ ಒಲ್ದು ಬಂದಿರ್ತಾರೆ. ಆ ನಂದಿ ಒಲ್ದು ಬಂದ ಮೇಲೆ ಆ ಸ್ವಾಮಿ ಒಂದೊಂದಾಗಿ ಹಂತ ಹಂತವಾಗಿ ಸ್ವಾಮಿ ಸನ್ನಿಧಿಯಲ್ಲಿ ನೆಲೆಗೊಂಡು ಬಂದಂಥ ಭಕ್ತರಿಗೆಲ್ಲ ಕಷ್ಟಗಳೆಲ್ಲ ಒಡೆದು ಅವ್ರ ಇಷ್ಟಾರ್ಥಗಳು ಏನೇ ಮನಸ್ಸಲ್ಲಿ ಎನ್ಕೊಂಡ್ರು ಇಷ್ಟಾರ್ಥಗಳೆಲ್ಲ ಫಲಸಿದ್ಧಿ. ಈ ಶಂಭುಲಿಂಗೇಶ್ವರ ಪುಣ್ಯಕ್ಷೇತ್ರ ಬಸವಪ್ಪನ ಸ್ಥಾನದಲ್ಲಿ ಎಲ್ಲ ಕಷ್ಟ ಅಂದವರಿಗೆಲ್ಲ ಕಷ್ಟಗಳು ಒಡೆದು ಹೆಸರು ಮಾಡೈತೆ ಬಸವಪ್ಪ. ಏನಪ್ಪ ಅಂದರೆ ಇವತ್ತಿನ ವಿಶೇಷ ಅಂತ ಅಂದರೆ, ಈ ಶಂಭುಲಿಂಗೇಶ್ವರ ಸ್ಥಾನದಲ್ಲಿ ಮೃತ್ಯುಂಜಯ ಅಂತ ಅಂದರೆ ಯಾವುದೇ ಒಂದು ಲೋಪ ದೋಷ, ದೃಷ್ಟಿ ದುರ್ಬಲ, ಯಾವುದೇ ಒಂದು ದುಷ್ಟಶಕ್ತಿಗಳೇ ಆಗಿರ್ಬೋದು, ಸತಿಬಿದಿ ಬಾಲಿ ಏನೇ ಒಂದು ಉದ್ದ ತುಂಡಗಳಾಗಿರ್ಬೋದು, ಮತ್ತೊಂದು ನಮಗೆ ಆಗದೋದವ್ರು ಏನೇ ಒಂದು ಹೋಮಾಚಾರಗಳು ಮಾಡಿರ್ಬೋದು, ಅದೆಲ್ಲ ಪಾಪ ನಿವಾರಣೆ ಆಗಿ ಎಲ್ಲ ಬರಂಥ ಭಕ್ತರಿಗೆ ಎಲ್ಲ ಐಸಾರೆ ಕೊಟ್ಟು ಈ ಶಂಭುಲಿಂಗೇಶ್ವರ ಮುಂದಕ್ಕೆ ಅವ್ರ ಕೋರಿಕೆಗಳನ್ನ ನೆರವೇರಿಸಿ ಮುಂದಕ್ಕೆ ದಿನ ದಿನ ಅಭಿವೃದ್ಧಿ ಆಗಂಗೆ ಒಂದು ಸ್ವಾಮಿ ಸನ್ನಿಧಿಯಲ್ಲಿ ಎಲ್ಲ ಬಂದಂಥ ಭಕ್ತರಿಗೆ ಅವ್ರ ಇಷ್ಟಾರ್ಥಗಳೆಲ್ಲ ಕಷ್ಟ ಹೊಡೆದು ಮುಂದಕ್ಕೆ ಎಲ್ಲ ರೀತಿಯಲ್ಲೂ ಶ್ರೇಯಸ್ಸಾಗಲಿ ಅಂದ್ಬಿಟ್ಟು ಇವತ್ತು ಹೋಮ, ಇವತ್ತು ಮೃತ್ಯುಂಜಯ ಹೋಮ ಆಗಿದೆ. ಈ ಸ್ವಾಮಿ ಸನ್ನಿಧಿಲಿ ಏನಪ್ಪ ಅಂತ ಅಂದರೆ ಬರಂಥ ಭಕ್ತರು ಅವ್ರ ಕಷ್ಟಗಳೆಲ್ಲ ಹೊಡೆದು ಎಲ್ಲ ಥರದ ಅವರ ಆಸೆಗಳೆಲ್ಲ ಪೂರೈಸಿದಾಗ ಬರಂಥ ಭಕ್ತರುಗಳು ಅನ್ನದಾನ ಮಾಡಿಸ್ತಾರೆ. ಅಮಾವಾಸ್ಯೆಗೆಲ್ಲ ಅನ್ನದಾಸೋಹ ನಡೀತದೆ. ಅವ್ರ ಇಷ್ಟಾರ್ಥಗಳು ಏನೇ ನೆನ್ಕೊ ಬಂದರೆ ಸ್ವಾಮಿ ಒಂದು ಕಷ್ಟ ಅಂತ ಹೊಡೆದಾಗ ಅವ್ರು ಇಲ್ಲೇನಿಲ್ಲ, ಒಂದು ಧರ್ಮದ ರೀತಿಲಿ ಸ್ಥಾನ ಬೆಳೆದಿರೋದ್ರಿಂದ ಅವ್ರ ಮನಸ್ಸಿಗೆ ಶಾಂತಿ ನೆಮ್ಮದಿ ಕೊಟ್ಟರೆ ಬಸವಪ್ಪಂಗೆ ಎಣ್ಣೆ ತುಪ್ಪ ದೀಪಗಳು ಬೆಳಗ್ಬೋದು, ಅನ್ನದಾನ ಮಾಡ್ಬೋದು. ಅವ್ರ ಮನಸ್ಸಲ್ಲಿ ಏನು ಎಣ್ಕೊಂಡು ಹೋಯ್ತಾರೆ ಅದನ್ನು ಮಾಡ್ಬೋದು. ನೀವು ಅದು ಮಾಡಿ ಇದು ಮಾಡಿ ಅಂತ ನಾವು ಕೇಳೋಕ್ಕಿಲ್ಲ. ಈ ಸ್ಥಾನದಲ್ಲಿ 2010ರಿಂದ ಇವತ್ತುವರೆಗೂ ಯಾರ ಹತ್ರ ನಾವು ಒಂದು ರೂಪಾಯಿನ ಕೇಳೋಕೆ ಹೋಗಿಲ್ಲ. ಈ ಸ್ವಾಮಿ ಭಕ್ತರು ಕಷ್ಟ ಹೊಡೆದು ಈ ಸ್ವಾಮಿ ನೆಲೆಯಾಗಿರೋದ್ರಿಂದ ಒಂದು ಧರ್ಮದ ರೀತಿಯಲ್ಲಿ ಈ ಸ್ಥಾನ ಬೆಳೀತೈತೆ. ಅದೇ ರೀತಿ ಭಗವಂತ ಎಲ್ಲ ಬರಂಥ ಭಕ್ತರಿಗೆ ಐಸಾರಿಗೆ ಕೊಟ್ಟು ದಿನ ದಿನ ಅದೇ ರೀತಿ ಒಂದು ಅಭಿವೃದ್ಧಿಯಾಗಿ ಒಂದು ಧರ್ಮದ ರೀತಿಯಲ್ಲಿ ಸ್ಥಾನ ನಡೀಲಿ ಅಂತ ನಾನು ಕೋರ್ಕೊತೀನಿ.
ಅಷ್ಟು ನಂಬ್ಕೊಂಡು ಬಂದಿದ್ದಾರೆ ಬಸಪ್ಪ.
ಬಪ್ಪ ಆಯ್ತು. ಹಾಂ ಭಯ ಬನ್ನಿ, ಬನ್ನಿ ಬನ್ನಿ ಬನ್ನಿ, ಬಣ್ಣ ಬಣ್ಣ. ಬನ್ನಿ ಬನ್ನಿ, ಬರ ಬರ ಕುತ್ಕೊಳ್ಳಿ ಜಲ್ದಿ ಜಲ್ದಿ. ಕೇಳ್ಕೊಬೇಕು ಬಾಯ್ ಬಿಟ್ಟು ಅಕ್ಕ, ತಲೆ ಕೊಟ್ಟ ಬಾಯ್ ಬಿಟ್ಟು ಕೇಳ್ಬೇಕು, ಒಳ್ಳೇದು ಮಾಡಪ್ಪ ಅಂತ. ಬನ್ನಿ. ನೀವು ಕೈ ಮಡಿಕ ಕುತ್ಕೊಳ್ಳಿ, ಹಿಂದೆ ಮಡಿಕೊಳ್ಳಿ. ಸರಿ ಕೊಡ, ನೀವು ಕೇಳಿ ಸರಿಯಾಗಿ ಕೊಡಪ್ಪ ಅಂತ. ಕೊಡಪ್ಪ ಆಯ್ತು. ಬರ್ರಿ.